Suddi 3, ಇದು ನಿಮ್ಮ
ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಎನ್ಡಿಎ ಮೈತ್ರಿ ಅಭ್ಯರ್ಥಿ ಎಚ್ಡಿ ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ 2 ಲಕ್ಷ ಮತಗಳ ಅಂತರದಿಂದ ಗೆಲುವು ಸಾಧಿಸಲಿದ್ದಾರೆ ಹಾಗೂ ಕೇಂದ್ರದಲ್ಲಿ ಭಾರತಾಂಬೆಯ ಸೇವೆ ಸಲ್ಲಿಸುತ್ತಿರುವ ಜನಪ್ರಿಯ ನಾಯಕರಾದ ಪ್ರಧಾನಿ ನರೇಂದ್ರ ಮೋದಿ ಅವರು 400ಕ್ಕೂ ಹೆಚ್ಚು ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಮತ್ತೊಮ್ಮೆ ಪ್ರಧಾನಿಯಾಗಿ ಹ್ಯಾಟ್ರಿಕ್ ಗೆಲುವು ಸಾಧಿಸಲಿದ್ದಾರೆ ಎಂದು ನಾಗಮಂಗಲ ತಾಲೂಕಿನ ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಬಿಜೆಪಿ ಪಕ್ಷದ ರಾಜ್ಯ ಒಬಿಸಿ ಕಾರ್ಯಕಾರಿ ಸದಸ್ಯರಾದ ದೊಂದೆಮಾದಹಳ್ಳಿ ನರಸಿಂಹಮೂರ್ತಿ.
ಏನು ಮಹಾಚುನಾವಣೆ, ಲೋಕಸಭೆ ಚುನಾವಣೆ ಇದೆ 2024ರ. ಈ ಚುನಾವಣೆ ನಮ್ಮ ಮಂಡ್ಯ ಜಿಲ್ಲೆಯ ಇತಿಹಾಸದಲ್ಲಿ ಒಂದು ವಿಶೇಷವಾದ ಚುನಾವಣೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮೈತ್ರಿ ಅಭ್ಯರ್ಥಿಯನ್ನಾಗಿ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್.ಡಿ. ಕುಮಾರಸ್ವಾಮಿ ಅವರನ್ನು ಕಣಕ್ಕಿಳಿಸಿದ್ದಾರೆ. ನಮ್ಮ ರಾಷ್ಟ್ರೀಯ ನಾಯಕರು, ನಮ್ಮ ಬಿಜೆಪಿ ರಾಷ್ಟ್ರೀಯ ನಾಯಕರು ಮೋದಿ ಆಗ್ಬೋದು, ಅಮಿತ್ ಶಾ ಆಗ್ಬೋದು, ನಡ್ಡಾಜಿ ಆಗ್ಬೋದು, ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಅವರು ಎಲ್ಲರೂ ಕೂಡ ದೇವೇಗೌಡ ದಿವಸ ದೇವೇಗೌಡರಾದಿಯಾಗಿ ಒಂದು ಹೊಂದಾಣಿಕೆಯನ್ನು ಮಾಡಿಕೊಂಡು ಈ ಬಾರಿ ಮಂಡ್ಯದಲ್ಲಿ ಮತ್ತು ಇಡೀ ಕರ್ನಾಟಕದಲ್ಲಿ 28ಕ್ಕೆ 28 ಕ್ಷೇತ್ರಗಳನ್ನು ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡಿದಂಥ ಪ್ರಯತ್ನ ಹೆಂಗಿದೆ ಅಂತ ಹೇಳಿದ್ರೆ, ಇವತ್ತು ನಿಜವಾಗಿ ಹೇಳ್ತೀನಿ, ಪ್ರತಿಯೊಬ್ಬ ಮತದಾರರಿಗೂ ಕೂಡ ಒಂದು ಖುಷಿ ಅಂತ ತಂದಿದೆ ಅನ್ನೋದನ್ನ ನಾನು ಇವತ್ತು ಬೂತ್ ಲೆವೆಲ್ ನೋಡ್ತಾ ಇದ್ದೀನಿ. ಇದು ಕರ್ನಾಟಕದ ವಿಚಾರ. ಮಂಡ್ಯ ಜಿಲ್ಲೆಗೆ ಬಂದಂಥ ಸಂದರ್ಭದಲ್ಲಿ ಇವತ್ತು ಎಚ್.ಡಿ. ಕುಮಾರಸ್ವಾಮಿ ಆಗಿ, ಆ ಕುಮಾರಸ್ವಾಮಿ ಅವರು ಅಭ್ಯರ್ಥಿ ಆಗ್ತಿದ್ದಂಗೆ ನಿಜವಾಗ್ಲೂ ಹೇಳ್ತೀನಿ, ನಾನು ಪ್ರತಿಯೊಂದು ಗ್ರಾಮದಲ್ಲೂ ಹೋಗಿ ಸಂಪರ್ಕವನ್ನು ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಕಟಿಬದ್ಧರಾಗಿದ್ದಾರೆ. ಕುಮಾರಸ್ವಾಮಿ ಗೆಲ್ಸ್ಕೋಬೇಕು, ಗೆಲ್ಸ್ಕೊಳ್ಳಬೇಕು, ನಮ್ಮ ಸ್ವಾಭಿಮಾನ ಪ್ರಶ್ನೆ. ಹಿಂದೆ ಹೆಂಗೆ ಸುಮಲತಾ ಅವರು ಸ್ವಾಭಿಮಾನ ಪ್ರಶ್ನೆ ಅನ್ಕೊಂಡ್ರು, ಅದೇ ರೀತಿ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಜನ ಅನ್ಕೊಂಡಿದ್ದಾರೆ. ಅದ್ರ ವಿಶೇಷವಾಗಿ ನಾನು ನಾಗಮಂಗಲ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ನಾಯಕರು ಒಂದು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ನಾನು ಪ್ರತಿ ಬೂತಲ್ಲೂ ಕೂಡ ಪ್ರವಾಸವನ್ನು ಮಾಡ್ತಾ ಇದ್ದೀನಿ. ನಾನು ತಾಲೂಕು ಅಧ್ಯಕ್ಷನಾಗಿ, ಜಿಲ್ಲಾ ಉಪಾಧ್ಯಕ್ಷನಾಗಿ, ಜಿಲ್ಲಾ ಕಾರ್ಯದರ್ಶಿಯಾಗಿ, ಇವಾಗ ರಾಜ್ಯ ಕಾರ್ಯಕಾರಿಣಿ ಒಬಿಸಿ ಇದ್ದೀನಿ. ಇವತ್ತು ಬಹುಸಂಖ್ಯಾತರ ಮತಗಳೇನಿದೆ, ಒಕ್ಕಲಿಗರ ಓಟು ಎಲ್ಲವೂ ಕೂಡ ಅವ್ರ ಜೊತೆಗೆ ಹಿಂದುಳಿದ ವರ್ಗದವರು ಮತ್ತು ದಲಿತ ಸಮುದಾಯದವರು ಎಷ್ಟು ಪ್ರೀತಿಯಿಂದ ತೋರಿಸ್ತಾರೆ ಕುಮಾರಸ್ವಾಮಿ ಅವರಿಗೆ ಅಂದ್ರೆ ಬಹಳ ಖುಷಿ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಈ ಒಂದು ಚುನಾವಣೆ ತುಂಬ, ನಾವು ಈ ಚುನಾವಣೆಯಲ್ಲಿ ಇಷ್ಟೊಂದು ಖುಷಿಯಾಗಿ ನಾವು ಕೆಲಸ ಮಾಡಲಿಕ್ಕೆ ಹಿಂದೆ ಯಾವ ಚುನಾವಣೆ ನಮ್ಗೆ ಅನಿಸಿಲ್ಲ. ಯಾಕೆಂದ್ರೆ ಅಷ್ಟೊಂದು ಉತ್ಸುಕತೆಯನ್ನು ಮತದಾರರು ತೋರಿಸ್ತಾ ಇದ್ದಾರೆ. ಇವತ್ತು ಕುಮಾರಸ್ವಾಮಿ ಗೆಲ್ಲಿಸೋದಕ್ಕೆ ಯಾವ ಕಾರಣ ಗೆಲ್ಲಿಸ್ತೀರಿ ಅಂತ ಕೇಳಿದಾಗ, ನಮಗೆ ಮಳೆ ಆಗಿಲ್ಲ, ಬೆಳೆ ಆಗಿಲ್ಲ, ಕಾವೇರಿ ನೀರು ಉಳಿಸೋದಕ್ಕೋಸ್ಕರ, ಕಾವೇರಿ ಉಳಿಸೋದಕ್ಕೋಸ್ಕರ ನಮಗೆ ಕುಮಾರಣ್ಣ ಬೇಕು, ನಮ್ಮ ದೇಶವನ್ನು ಉಳಿಸೋದಕ್ಕೆ ಮೋದಿಯವರು ಬೇಕು. ಇದೆಲ್ಲ ನಮಗೆಲ್ಲ ಅವಕಾಶ ನಮಗೆ ಒದಗಿ ಬಂದಿದೆ. ಈ ಬಾರಿ ನಾವು ಯಾವುದೇ ಕಾರಣಕ್ಕೂ ಕುಮಾರಣ್ಣ ಗೆಲ್ಲಿಸೇ ಗೆಲ್ಲಿಸ್ತೀವಿ ಅಂತ ಹೇಳಿ ಪ್ರತಿಯೊಂದು ಬೂತ್ನಲ್ಲೂ ಕೂಡ ಒಂದು ಉತ್ತಮವಾದ ಒಂದು ಪ್ರತಿಕ್ರಿಯೆ ಬರ್ತಾ ಇದೆ. ಅದು ನೋಡಿ ನಮ್ಗೆ ತುಂಬ ಸಂತೋಷ ಆಗ್ತದೆ ನಮ್ಮ ಕೆಲಸ ಮಾಡಲಿಕ್ಕೆ. ಜೊತೆಗೆ ನಾನು ಕಣ್ಣಿಗೆ ಮಂಡ್ಯ ಜಿಲ್ಲೆ ಚಿತ್ರಣವನ್ನು ತಗೊಂಡಿದ್ದೀನಿ. ಇವತ್ತು 2 ಲಕ್ಷದ ಮೇಲೆ ಲೀಡ್ನಲ್ಲಿ ಇವತ್ತು ನಮ್ಮ ಬಿಜೆಪಿ, ಜೆಡಿಎಸ್, ಎನ್ಡಿಎ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರು ಗೆದ್ದೇ ಗೆಲ್ತಾರೆ ಅನ್ನೋ ಭರವಸೆ ನಮಗಿದೆ. ನಾನೊಬ್ಬ ಪಾರ್ಟಿ ವ್ಯಕ್ತಿ ಅಂತ ಮಾತಾಡ್ತಾ ಇಲ್ಲ, ನಾನೊಬ್ಬ ವೀಕ್ಷಕನಾಗಿ ನಾನು ಮಾತಾಡ್ತಾ ಇದ್ದೀನಿ. ಇದು ಭಾಳ ತುಂಬ ಖುಷಿ ಇದೆ. ಗ್ಯಾರಂಟಿ ಈ ಬಾರಿ 2 ಲಕ್ಷಕ್ಕಿಂತ ಅಧಿಕ ಮತಗಳಿಂದ ಕುಮಾರಸ್ವಾಮಿ ಅವರು ಮಂಡ್ಯ ಜಿಲ್ಲೆಯಲ್ಲಿ ವಿನ್ ಆಗ್ತಾರೆ, ಗೆಲ್ತಾರೆ ಅನ್ನೋ ಭರವಸೆ ನಮಗೆ.
ತಮ್ಮ ಹೆಸರು?
ನರಸಿಂಹಮೂರ್ತಿ ಅಂತೇಳಿ, ರಾಜ್ಯ ಬಿಜೆಪಿ ರಾಜ್ಯ ಒಬಿಸಿ ಹಿಂದುಳಿದ ವರ್ಗದ ಕಾರ್ಯಕಾರಿಣಿ ಸದಸ್ಯರು.
ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.